ನಮಸ್ಕಾರ ವೀಕ್ಷಕರೇ, ನಾವು ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ ಹುಮ್ನಾಬಾದ್ಗೆ. ವೀರಭದ್ರೇಶ್ವರ ದೇವಸ್ಥಾನ ಹುಮ್ನಾಬಾದ್ನಲ್ಲೇ ಇರೋದು ವೀರಭದ್ರೇಶ್ವರ ದೇವಸ್ಥಾನ. ಇದೆಲ್ಲ ವೀರಭದ್ರ ದೇವಸ್ಥಾನ. Siri 2019 ವ್ಲಾಗ್ಸಿಂದ ಮಾತಾಡ್ತಾ ಇರೋದು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್ ಮಾಡಿ. ಲಾಂಗ್ ವಿಡಿಯೋ ನೋಡಿ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದರೆ ತಾನೇ ಹೇಗೆ ಮಾಡಬಹುದು ಅಂತ ಗೊತ್ತಾಗೋದು. ಹೇಗೆ ಮಾಡಬೇಕು ಅಂತ ನೀವು ಹೇಳಿ ನನಗೆ. ಹುಮ್ನಾಬಾದ್ ಜೀವರ್ಗಿಯಿಂದ ಹುಮ್ನಾಬಾದಿಗೆ ಹೋಗಿದ್ವಿ. ಅಲ್ಲಿ ವೀರಭದ್ರೇಶ್ವರ ಸ್ವಾಮಿ ಚೆನ್ನಾಗಿ ನಡೀತದೆ, ಡೈಲಿ ಭಜನೆ ಆಗ್ತಾಯಿರುತ್ತೆ. ನಾವು ನಮ್ಮ ಅಳಿಯ ಮಗಳು ಇಷ್ಟು ಜನನೂ ಹೋಗಿದ್ವಿ. ಗುರುವಾರ ಬುಧವಾರ ನೈಟ್ ಹೋಗಿದ್ವಿ, ಗುರುವಾರ ಹುಮ್ನಾಬಾದಲ್ಲಿ ಇಳ್ಕೊಂಡ್ವಿ. ಇದೆಲ್ಲ ಗುರುವಾರ ಶೂಟ್ ಮಾಡಿದ್ದು. ನಾವು 8ನೇ ತಾರೀಕು 8ನೇ ತಿಂಗಳು 2024ನೇ ಗುರುವಾರ ಅಲ್ಲೇ ಇದ್ವಿ. ಇದೆಲ್ಲ ಶೂಟ್ ಮಾಡಿದ್ದು ಆವತ್ತೇನೆ. ವೀಕ್ಷಕರೇ, ನನ್ನ ವಿಡಿಯೋ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೀವು ಹೇಗಾದರೂ ಕಮೆಂಟ್ ಮಾಡಿ, ಒಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ. ಲಾಂಗ್ ವಿಡಿಯೋ ನೋಡಿ. ಯಾರೂ ಒಬ್ಬರು ಕಮೆಂಟ್ ಮಾಡಿಲ್ಲ ಇದುವರೆಗೂ, ಒಂದೇನು ಹೇಗಿದೆ ಅಂತ ಹೇಳಿಲ್ಲ. ನೀವು ಹೇಳಿ ಕಮೆಂಟ್ ಮಾಡಿ ನಮಗೆ. ನಾವು ನಮ್ಮ ಮಗಳು ಎಲ್ಲ ಹೋಗಿದ್ವಿ. ಅಲ್ಲಿ ಹುಮ್ನಾಬಾದಲ್ಲಿ ದೇವಸ್ಥಾನದ್ದೇ ಇರುತ್ತೆ, ರೂಮ್ಗಳಿರುತ್ತೆ. ಅಲ್ಲಿ ರೂಮಲ್ಲಿ ಉಳ್ಕೊಂಡಿದ್ವಿ 3 ದಿವಸ. ಬಸವ ಕಲ್ಯಾಣ, ಜೀವರ್ಗಿ ಮತ್ತು ಬೀದರ್ ಕೋಟೆ ಮತ್ತು ಎಲ್ಲ ನೋಡ್ಕೊಂಡು ಬಂದ್ವಿ. ನೆಕ್ಸ್ಟ್ ವಿಡಿಯೋ ಬಸವ ಕಲ್ಯಾಣದ್ದು ಹಾಕ್ತೀನಿ. ಆಮೇಲೆ ಮಾಣಿಕ್ ಪ್ರಭು ಅಂಥೇಳಿ ಹುಮ್ನಾಬಾದಲ್ಲೇ ಇದೆ, ಮಾಣಿಕ್ ಪ್ರಭು ಅಂತ ದೇವಸ್ಥಾನ ಇದೆ, ಹುಮ್ನಾಬಾದಲ್ಲೇ ಇದೆ, ಅದನ್ನು ಹಾಕ್ತೀನಿ. ಎಲ್ಲ ಸ್ವಲ್ಪ ಸ್ವಲ್ಪ ವಿಡಿಯೋ ಹಾಕ್ತೀನಿ. ದೇವಸ್ಥಾನದೊಳಗಡೆ ಚೆನ್ನಾಗಿದೆ ವೀಕ್ಷಕರೇ, ಡೈಲಿ ಭಜನೆ ಆಗ್ತಾಯಿರುತ್ತೆ. ನನ್ನ ಯೂಟ್ಯೂಬ್ ಚಾನಲ್ Siri 2019 ವ್ಲಾಗ್ಸನ್ನು ನೋಡಿ ಮುಂದುವರಿಸಿರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿಯೊಬ್ಬರೂ ಸಬ್ಸ್ಕ್ರೈಬ್ ಮಾಡಿಲ್ಲ. ಲಾಂಗ್ ವಿಡಿಯೋ ನೋಡಿ.
ಅಮ್ಮ, ಏನು ಪೂಜೆ ಮಾಡ್ತಾ ಇರೋದು ನೀವು? ರುದ್ರಾಭಿಷೇಕ. ಮುತ್ತೈದೆಯರನ್ನ ಕರೆಸಿ ಪೂಜೆ ಮಾಡಿಸ್ತಿದ್ದೀರಾ?
ದೇವಸ್ಥಾನದೊಳಗಡೆ ಡೈಲಿ ಭಜನೆ ಆಗ್ತಾಯಿರುತ್ತೆ, ಹೋಮ ಆಗ್ತಾಯಿರುತ್ತೆ. ಮತ್ತು ಒಳಗಡೆ ದೇವರನ್ನ ಫೋಟೋ ಹೊಡ್ಕೊಳ್ಳೋಂಗಿಲ್ಲ, ಹಂಗಾಗಿ ನಾವು ದೇವ್ರ ಫೋಟೋ ಹೊಡ್ಕೊಂಡಿಲ್ಲ. ನೋಡಿರಿ, ಇದೆಲ್ಲ ದೇವಸ್ಥಾನದ ಒಳಗಡೆ ಇರೋದ್ರಿಂದ ಈಗ ಬಸವಣ್ಣ ಒಂದು ಫೋಟೋ ಹೊಡ್ಕೊಂಡ್ವಿ.
ನಿಷೇಧ ಇದೆ, ಫೋಟೋ ಹೊಡ್ಕೋಬಾರ್ದು ಅಂತ, ಹಾಗಾಗಿ ಫೋಟೋ ಹೊಡ್ಕೊಂಡಿಲ್ಲ. ಇದೆಲ್ಲ ದೇವಸ್ಥಾನದ ನೋಡಿ, ಹೋಮ ಮಾಡೋಕ್ಕೆ ಈ ಥರ ದೇವಸ್ಥಾನದ ಹೊರಗಡೆ ಈ ಥರ ಕಟ್ಟಿದ್ದಾರೆ. ಇದು ನಾಗಪ್ಪನ ದೇವಸ್ಥಾನ. ಆ ಒಳಗಡೆ ಹೋದರೆ ವೀರಭದ್ರೇಶ್ವರನ ದೇವರಿದೆ. ಅಲ್ಲಿ ಫೋಟೋ ಹೊಡ್ಕೊಳಕ್ಕೆ ಬಿಡಲಿಲ್ಲ ನಮಗೆ. ಹುಮ್ನಾಬಾದ್ ವಿಶ್ವನಾಥ ಕಸ್ತೂರಿ ಕೃಷ್ಣನ ವಿಗ್ರಹ. ಡೈಲಿ ಭಜನೆ ನಡೀತಾ ಇರುತ್ತೆ ದೇವಸ್ಥಾನದ ಒಳಗಡೆ. ಹೋಮ ನಡೆಯುತ್ತೆ, ಭಜನೆ ನಡೆಯುತ್ತೆ, ಮತ್ತು ಜನಗಳೆಲ್ಲ ಅಭಿಷೇಕ ಮಾಡಿಸ್ತಾರೆ ಬಂದು. ಮೂಲ ವಿಗ್ರಹ ನೋಡಿ, ದೇವ್ರನ್ನ ಹೊರಗಡೆ ಹೊರಗಡೆ ದೇವರನ್ನು ಮಾಡಿ ಇಲ್ಲಿ ಹೋಮ ಮಾಡ್ತಾರೆ ಮಂತ್ರ ಹೇಳಿ. ಡೈಲಿ ಭಜನೆ ನಡೆಯುತ್ತೆ ವೀಕ್ಷಕರೇ. ದಾಸೋಹ ಇದೆ, ಭಜನೆ ಇದೆ. ನಾವು 8ನೇ ತಾರೀಕು 8ನೇ ತಿಂಗಳು ಬುಧವಾರ ರಾತ್ರಿ ಹೊರಟು ಗುರುವಾರ ಬೆಳಗ್ಗೆ ಹುಮ್ನಾಬಾದಿಗೆ ಹೋಗಿದ್ವಿ. ಹುಮ್ನಾಬಾದಲ್ಲಿದ್ವಿ ಬೆಳಗ್ಗೆ. ಅಲ್ಲಿ ಹೋಗಿ ರೂಮ್ ತಗೊಂಡು ಎಲ್ಲ ಶುಚಿಯಾಗಿ ದೇವಸ್ಥಾನಕ್ಕೆ ಹೋದ್ವಿ. ಪ್ರತಿ ದಿವಸನೂ ಅಭಿಷೇಕ ಮಾಡಿಸ್ತಾರೆ. ಹೇಳ್ಕೊಂಡವರೆಲ್ಲ ಬಂದು ಪ್ರತಿ ದಿವಸನೂ ಅಭಿಷೇಕ ಮಾಡಿ ಅಲ್ಲೇ ಅಡುಗೆ ಮಾಡಿ ದೇವ್ರ ಪೂಜೆ ಮಾಡ್ತಾರೆ. ದಾಸೋಹ ಬೇರೆ ನಡೆಯುತ್ತೆ, ಮತ್ತು ಅಲ್ಲೇ ಅಡುಗೆ ಮಾಡ್ತಾರಲ್ಲ ಅವ್ರದ್ದು ಬೇರೆ ನಡೆಯುತ್ತೆ. ಅವರು ಅಡುಗೆ ಮಾಡಿ ಪ್ರತಿಯೊಬ್ಬರಿಗೂ ಊಟಕ್ಕೆ ಇಡ್ತಾರೆ, ಪ್ರಸಾದ ಕೊಡ್ತಾರೆ. ಚೆನ್ನಾಗಿದೆ ನೋಡೋಕ್ಕೆ. ನೀವು ಒಂದ್ಸರಿ ಭೇಟಿ ಮಾಡಿ ಇಲ್ಲಿಗೆ. ಭಜನೆ ನಡೀತಾ ಇದೆ. ನಮ್ಮ ಅಳಿಯ ಅಲ್ಲೇ ಫೋಟೋ ಹೊಡೆಸ್ಕೊಂಡ್ರು. ದೇವಸ್ಥಾನದ ಕಾರ್ಯ ದೇವಸ್ಥಾನ. ಪೂಜೆಗೆ ಸಾಮಾನೆಲ್ಲ ಕೊಡ್ತಾರೆ. ರಥ ಇದು, ರಥ. ಇಲ್ಲಿ ಸಹಸ್ರನಾಮಾರ್ಚನೆ, ಬಿಲ್ವಾರ್ಚನೆದು ದೇವಸ್ಥಾನ ಮುಂಭಾಗ ನೋಡಿ. ಆ ನಿವಾಸದಲ್ಲೇ ನಾವು ಉಳ್ಕೊಂಡಿದ್ದು.